ಅಣ್ಣ, ಅಣ್ಣ, ಅತ್ತಿಗೆ, ಅತ್ತಿಗೆ.
ಯಾಕೆ ಇನ್ಸ್ಪೆಕ್ಟರ್, ಏನಾಯ್ತು? ಓಹೋ, ನಮ್ಮ ವಿಜಯ್ ಇನ್ಸ್ಪೆಕ್ಟರ್ನ?
ಹೌದಣ್ಣ, ಈ ನಿನ್ನ ತಮ್ಮ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನೆ.
ಎದ್ದೇಳಪ್ಪ, ಆ ನಮ್ಮ ಸದ್ಗುರು ಸಿದ್ಧಾರೂಢ ನಿನ್ನನ್ನು ಚೆನ್ನಾಗಿ ಇಟ್ಟಿರಲಿ.
ವಿಜಯ್, ನಿಮ್ಮಣ್ಣ ನಿಮ್ಮ ಅತ್ತೆಯ ಆಸೆಯಂತೆ ನೀನು ಪೊಲೀಸಾಗಿ ಬಂದಿರೋದು ಅವ್ರೇನಾದ್ರೂ ನೋಡಿದರೆ ತುಂಬಾ ಸಂತೋಷ ಪಡ್ತಿದ್ರಪ್ಪ.
ಹೌದು ವಿಜಯ್, ಈ ಸಮಯದಲ್ಲಿ ಅವ್ರು ಇದ್ದಿದ್ದೆ ಆದರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಅವರ ಆಶೀರ್ವಾದದಿಂದ ನೀನು ಇನ್ಸ್ಪೆಕ್ಟರ್ ಆಗಿ ಬಂದಿದ್ಯಲ್ಲ, ಅಷ್ಟೇ ಸಾಕು ನಮಗೆ.
ಅಣ್ಣ, ಇನ್ನೊಂದು ಸಂತೋಷದ ವಿಚಾರ, ಈ ನಮ್ಮ ಜಿಲ್ಲೆಗೆ ಹೊಸದಾಗಿ DC ಸಾಹೇಬರು ಬಂದಿದ್ದಾರೆ.
ಗೊತ್ತು ವಿಜಯ್, ನಮಗೆ ಹೊಸ DC ಅವರು ಬೇಕು ಅಂತ ನಾನೇ ನಮ್ಮ ಮುಖ್ಯಮಂತ್ರಿ ಅವರ ಹತ್ತಿರ ಮಾತನಾಡಿದ್ದೆ. ಅದಕ್ಕೆ ಹೊಸ DC ಅವರನ್ನು ಕಳುಹಿಸಿಕೊಟ್ಟಿರಬೇಕು.
ಇನ್ನೊಂದು ಮುಖ್ಯವಾದ ವಿಚಾರ, ಇವತ್ತು ಆ ಹೊಸ DC ಸಾಹೇಬರು ನಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ.
ಏನು, ಹೊಸ DC ಸಾಹೇಬರು ಮನೆಗೆ ಊಟಕ್ಕೆ ಬರ್ತಾರಂತ? ಹಾಗಾದ್ರೆ ಕರ್ಕೊಂಬರ್ಬೇಕಿತ್ತಲ್ಲಪ್ಪ.
ನೀವು ಬರುವಾಗ ನಿಮ್ಮ ಜೊತೆಯಲ್ಲಿ ಅವರನ್ನು ಕರೆದುಕೊಂಡು ಬರಬೇಕಾಗಿತ್ತು. ಹೊಸ DC ಅವರು ನಮ್ಮ ಮನೆಗೆ ಊಟಕ್ಕೆ ಬರುತ್ತಾರಂದ್ರೆ ನಮ್ಗೆ ಎಷ್ಟೊಂದು ಖುಷಿ ಆಗುತ್ತಿದೆ ಗೊತ್ತಾ?
ಲೇ ಮೇಘ್ನಾ, ನಾನು ನಿನ್ನ ಗಂಡ ಕಣೆ, ನನಗೆ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳಿದುಕೊಂಡಿರ್ವಿಯಾ? ನೀವು ಈಗ ಕೇಳೇ ಕೇಳ್ತೀರಂತ ನನಗೆ ಗೊತ್ತಿದ್ದು ನಿಮ್ಮೆಲ್ಲರಿಗೂ ಸರ್ಪ್ರೈಸ್ ಕೊಡೋದಂತ ಅವ್ರು ಇಲ್ಲೇ ಹೊರಗಡೆ ನಿಲ್ಲಿಸಿದ್ದೇನೆ. DC ಸಾಹೇಬ್ರೆ, DC ಸಾಹೇಬ್ರೆ.
ವಿಷ್ಣು, ಇದೇನಪ್ಪ, ನನ್ನ ಕಣ್ಣುಗಳನ್ನು ನಾನೇ ನಂಬಲಿಕ್ಕೆ ಆಗುತ್ತಿಲ್ಲವಲ್ಲ.
ಅಣ್ಣ,
ನೀನು ಸತ್ತು ಹೋಗಿದ್ದೆ ಅಂತ ನಾವು ಎಷ್ಟು ದುಃಖದಿಂದ ಬದುಕುತ್ತಿದ್ದೇವೆ ಗೊತ್ತಾ? ಈಗ ನೀನು ಮತ್ತು ಮರಳಿ ಮನೆಗೆ ಬಂದಿದ್ದನ್ನು ನೋಡಿದರೆ ಇದು ಕೂಡ ಆ ನಮ್ಮ ಸದ್ಗುರು ಸಿದ್ಧಾರೂಢನ ಪವಾಡ ಕಣೋ, ಪವಾಡ.
ಅಣ್ಣ, ನಿಮ್ಮ ಹಾಗೂ ಆ ಸಿದ್ಧಾರೂಢ ಅಜ್ಜನ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ನನ್ನ ನೀನು ಯಾರು ಮಾಡಲಾಗುವುದಿಲ್ಲ ಅಣ್ಣ.
ವಿಷ್ಣು, ಪ್ರತಿದಿನ ನಿನ್ನ ನೆನಪಲ್ಲಿ ಕೊರಗಿ ಕೊರಗಿ ಸಾಯಬೇಕು ಅನಿಸ್ತಾ ಇತ್ತು. ಆದರೆ ಮತ್ತೆ ನೀನು ಹುಟ್ಟಿ ಬಂದಿದ್ದಿಲ್ಲ. ಆ ದೇವರ ದಯದಿಂದ ನನಗೋಸ್ಕರ ಹುಟ್ಟಿ ಬಂದಿದ್ದಿಲ್ಲ, ಅಷ್ಟೇ ಸಾಕು.
ಅಣ್ಣ, ಇಷ್ಟು ದಿವಸ ನೀನು ಎಲ್ಲಿದ್ದೆ, ಹೇಗಿದ್ದೆ, ಏನಾಯಿತು ಅಂತ ಹೇಳೋಣ.
ಹೇಳುತ್ತೇನೆ ವಿಜಯ, ಆದರೆ ಹೇಳೋಕ್ಕಿಂತ ಮೊದಲು ನಿಮ್ಮನ್ನೆಲ್ಲ ಬಿಟ್ಟು ಹೋಗದ ನನ್ನನ್ನು ಒಂದು ಸಾರಿ ಕ್ಷಮಿಸಿಬಿಡಿ. ಪ್ರಿಯ, ನಿನ್ನನ್ನು ಒಂಟಿಯಾಗಿ ಮಾಡಿ ಹೋದ ಈ ವಿಷ್ಣುವನ್ನು ಒಂದೇ ಒಂದು ಸಾರಿ ಕ್ಷಮಿಸಿಬಿಡು ಪ್ರಿಯ.
ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನನಗೋಸ್ಕರ ಮತ್ತೆ ನೀವು ಹುಟ್ಟು ಬಂದಿದ್ರಲ್ಲ, ಅಷ್ಟೇ ಸಾಕು. ಹಾ ವಿಷ್ಣು, ಇವಳು ಮೇಘನಾ ಅಂತ, ವಿಜಯನ ಹೆಂಡತಿ.
ಏನು, ನಮ್ಮ ವಿಜಯನ ಹೆಂಡತಿ ಮೇಘನಾನ? ನಾನು ಇಲ್ಲದ ಸಮಯದಲ್ಲಿ ಅದೇನು ನಡೆದು ಹೋಗಿದೇನು? ಆಗಲಮ್ಮ, ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ.
ಹೇಳು ವಿಷ್ಣು, ನೀನು ಸಾಯಲು ಕಾರಣ ಯಾರು ಅಂತ ಹೇಳು.
ಅಣ್ಣ, ಆ ಆದಿಶೇಷನ ಕಡೆಯವರು ಮೋಸದಿಂದ ನನ್ನನ್ನು ಹಿಡಿದು ಕಟ್ಟಿ ಕೊಲೆ ಮಾಡಿ ಆ ವರದಾ ನದಿಯಲ್ಲಿ ಬಿಸಾಕಿ ಬಂದಿದ್ದರು. ಆ ದೇವರ ದಯದಿಂದ ದಂಡೆಯಲ್ಲಿ ಬಿದ್ದು ಒದ್ದಾಡುವುದನ್ನು ಕಂಡು ಆ ಊರಿನ ಜನ ನನ್ನನ್ನು ರಕ್ಷಿಸಿ ಆಸ್ಪತ್ರೆಗೆ ತೋರಿಸಿ ಕಳಿಸಿಕೊಟ್ರಣ್ಣ.
ಭಾವ, ನಿಮ್ಮನ್ನು ನೀರಿಗೆ ಎಸೆಯಲು ಬಂದಿರುವ ಆ ಸಲಗನನ್ನು ನಾನು ನೋಡಿದ್ದೇನೆ. ನಂತರ ವಿಜಯನನ್ನು ಕೊಲೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಆದ್ರೆ ಅದಕ್ಕೆ ಹೆದರಿ ನಾನು ನಿಮಗೆ ಈ ವಿಷಯವನ್ನು ಯಾರಿಗೂ ಹೇಳಿರ್ಲಿಲ್ಲ ಅಷ್ಟೇ.
ಛೇ, ಎಂಥ ತಪ್ಪು ಮಾಡಿಬಿಟ್ಟೆ ಮೇಘನಾ. ಈ ವಿಷಯವನ್ನು ನನಗೆ ಮೊದಲೇ ತಿಳಿಸಿದ್ದರೆ ಇಷ್ಟೊತ್ತಾಗಲೇ ಅವರನ್ನು ಬೂಟಿನಿಂದ ಒದ್ದು ಒಳಗೆ ಹಾಕಿಬಿಡುತ್ತಿದ್ದೆ.
ಬೇಡ ವಿಜಯ್, ಬೇಡ. ಅವರು ರಾಜಕೀಯದ ನಾಯಿಗಳು. ನೀನು ಎಷ್ಟೇ ಸಾರಿ ಒದ್ದು ಒಳಗೆ ಹಾಕಿದರೂ ಅವರು ಮತ್ತೆ ಹೊರಗೆ ಬರುತ್ತಾರೆ. ಅವರು ಪರ್ಮನೆಂಟ್ ಆಗಿ ಹೊರಗೆ ಬರದ ಹಾಗೆ ಜಾಗಕ್ಕೆ ನಾನು ಕಳಿಸಿಕೊಡುತ್ತೇನೆ. ಅದಕ್ಕೆ ಅಲ್ವಾ ನಾನು ಕಷ್ಟಪಟ್ಟು ಓದಿ DC ಆಗಿ ಬಂದಿದ್ದು ಅವರ ಚಟ್ಟ ಕಟ್ಟಲಿಕ್ಕೆ.
ಹಾ ನೋಡಮ್ಮ ಪ್ರಿಯ, ವಿಷ್ಣುವಿನ ಫೋಟೋಗೆ ಹಾಕಿರುವ ಹೂಮಾಲೆಯನ್ನು ತೆಗೆದು ಆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚೋಣ ನಡೆಯಿರಿ.
ಆಗ್ಲಿ ಮಾವ, ಬನ್ನಿ.